ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖೆ ಇದಕ್ಕೆ ಚುನಾವಣೆಗಳು ನಡೀತಾ ಇದೆ ಈಗಾಗಲೇ ಹದಿನಾರನೇ ತಾರೀಕು ಚುನಾವಣೆ ನಡೆದು ಎಲ್ಲರೂ ನಿರ್ದೇಶಕರುಗಳಾಗಿದ್ದೀವಿ ಈ ದಿನ ಹತ್ತೊಂಬತ್ತನೇ ತಾರೀಕಿಂದ ಜಿಲ್ಲಾಧ್ಯಕ್ಷರು ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಏನು ನಾಮನಿರ್ದೇಶನ ಇದಾಗಿದೆ ಈ ದಿನ ನಾವು ಅಜಯ್ ಕುಮಾರ್ ಅಂತ ಕಂದಾಯ ಇಲಾಖೆ ನಾನು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು ಇದನ್ನು ನಾಮನಿರ್ದೇಶನ ಸಲ್ಲಿಸಿದ್ದೀನಿ ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ರಾಜ್ಯ ಪರಿಷತ್ತು ಆಕಾಂಕ್ಷಿಯಾಗಿದ್ದು ಅವರು ನಾಮನಿರ್ದೇಶನ ಸಲ್ಲಿಸಿದ್ದಾರೆ ಹಾಗೂ ಮುರಳಿ ಮೋಹನ್ ಅಂತ ನಮ್ಮ ಮೇಷ್ರು ಇವರು ಗಜಾಂಜಿ ಸ್ಥಾನಕ್ಕೆ ನಾಮನಿರ್ದೇಶನ ಸಲ್ಲಿಸಿದ್ದಾರೆ ನಾವೆಲ್ಲ ಇದ್ದೀವಿ ತಾಲೂಕು ಅಧ್ಯಕ್ಷರು ನಮ್ಮ ಮುನೇಗೌಡರು ಸರ್ ಇದ್ದಾರೆ ಹಾಗೂ ಅರವಿಂದ್ ಸರ್ ಇದ್ದಾರೆ ಇವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಹಿರಿಯರು ಅವರು ಶ್ರೀನಿವಾಸಪುರ ಬೈರೇಗೌಡರು ಬಂಗಾರಪೇಟೆ ರವಿ ಸಾರು ಹಾಗೂ ತಾಲೂಕು ಅಧ್ಯಕ್ಷರು ಕೆ ಜಿ ಎಫ್ ನರಸಿಂಹಮೂರ್ತಿ ಸಾರು ಎಲ್ಲರೂ ನಾವು ಅನಿಲ್ ಮಾಸ್ಟ್ರು ಚೌಡಪ್ಪ ಸಾರು ಎಲ್ಲರ ಸಮಕ್ಷ ಈ ಈ ಮೂಲಕ ನಾವು ಹೇಳೋದೇನೆಂದರೆ ನೌಕರ ಸಂಘಕ್ಕೆ ಈ ಬಾರಿ ನಾವು ಚುನಾಯಿತರಾದಲ್ಲಿ ಒಳ್ಳೆಯ ಭವನ ಈಗಾಗಲೇ ಸುಸಜ್ಜಿತವಾದ ಕಟ್ಟಡವನ್ನು ಇದ ಕೆಡವಲಾಗಿದೆ ಅದನ್ನು ಪುನರ್ ಸ್ಥಾಪಿಸ್ತೀವಿ ಒಳ್ಳೆ ಕಟ್ಟಡ ಕಟ್ತೀವಿ ಹಾಗೂ ನೌಕರರ ಸ್ನೇಹಿ ಆಡಳಿತ ನಡೆಸಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಎಲ್ಲದನ್ನು ಮಾಡ್ತೀವಿ ಹಾಗೂ ಈ ಹಿಂದೆ ಏನು ನಡೆದಿದೆ ಹಿಂದೆ ಸೀನಿಯರ್ಗಳು ಏನು ಮಾಡ್ಕೊಂಬರ್ತಾಯಿದ್ರು ಅದನ್ನು ಮತ್ತೆ ಮಾಡ್ಕೊಂಡು ಹೋಗ್ತೀವಿ ಮಾದರಿಯಾಗಿ ನೌಕರ ಸಂಘ ಇರೋ ಥರ ನಡ್ಕೊತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತೀವಿ ಅವಿರೋಧ ಆಯ್ಕೆಗೆ ಏನಾದ್ರು ಚರ್ಚೆ ನಡೀತಾ ಸರ್ ಇಲ್ಲ ನೀವು ನಾಮಿನೇಷನ್ ಹಾಕಿದ್ರಿ ಈಗ ನಾಮಿನೇಷನ್ ಹಾಕಿದ್ದೀವಿ ಅವಿರೋಧ ಚರ್ಚೆ ಬಂದರೆ ನಾವು ಅದನ್ನು ಇದು ಮಾಡ್ತೀವಿ ಸರ್ ಮೂವತ್ತದ ಅಭ್ಯರ್ಥಿ ಹೇಗೆ ಸರ್ ನಿಮ್ಮ ಸಂಘದಿಂದ ನಿಮ್ಮ ಪರವಾಗಿ ಎಷ್ಟು ಜನ ಇದ್ದಾರೆ ಎಷ್ಟು ಜನ ಇದ್ದಾರೆ ಹೇಗೆ ಸರ್ ನಮ್ಮ ಪರವಾಗಿ ಮೂವತ್ತು ಜನ ಇದ್ದಾರೆ ಸರ್ ಒಬ್ಬರು ಅವರು ನಾಮಿನೇಷನ್ ಹಾಕಿದ್ದಾರೆ ಅವರೊಬ್ಬರು ಬಿಟ್ಬಿಟ್ಟ ಎಪ್ಪತ್ ಜನ ಇದೀವಿ ಒಂದ್ ಕಡೆ ಇದೀವಿ ಚುನಾವಣೆ ನೋಡೋಣ ಇಲ್ಲ ಈ ಬಾರಿ ಏನ್ ಆ ತರದ್ ಏನಿಲ್ಲ ನಮ್ಗೆ ನಾವ್ ಸಹಕಾರ ರತ್ನಕ್ಕೆ ಇದ್ ಹೋದಾಗ ಗೌರವ ಹೋದಾಗ ನೀವು ನಿರ್ದೇಶಕ ನಾವು ನಿಮ್ಗೆ ಗೌರವಿಸಿದೀವಿ ಅಂತ ಅಂತ ಅವ್ರ ಇದರಲ್ಲಿ ಏನೋ ಪಾತ್ರ ಏರ್ಪಡಿಸಿ ನಿಮಗೆಲ್ಲ ಸನ್ಮಾನ ಮಾಡಿ ಸೌಕಾ ಸಹಕಾರ ರತ್ನ ಆಗಿರೋದ್ರಿಂದ ನಾವು ವಿಶ್ ಮಾಡಕ್ ಹೋದ್ವಿ ನೀವು ಎಲ್ಲ ನಿರ್ದೇಶಕ ಆಗಿದೀರ ಅದಕ್ಕೆ ನಾವು ನಿಮ್ಗೆ ವಿಶ್ ಮಾಡ್ತೀವಿ ಅಂತ ವಿಶ್ ಮಾಡ್ತಾರೆ ಅವ್ರು ಹೇಳಿದ ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳಿ ಯಾರು ಎಲೆಕ್ಷನ್ ಮಾಡಲೇಬೇಡಿ ಅಂತ ಹೇಳಿದ್ರು ಮಾತಾಡಿ ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ ಆ ನಿಟ್ಟಿನಲ್ಲಿ ಏನು ಈಗಾಗಲೇ ಅರ್ಜಿ ಹಾಕಿದ್ದಾರೆ ಅವ್ರು ಬಂದು ಕೂತ್ರೆ ಎಲ್ಲರೂ ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ನೋಡ್ತೀವಿ ಏನು ಹಿಂದೆ ಈಗ ಮೂರು ವರ್ಷ ಅವರು ಆಡಳಿತ ಮಾಡಿದ್ರು ನಿಮ್ಗೆ ಏನು ಅನಿಸ್ತಾರೆ ಅಂದ್ರೆ ಏನೋ ಚೆನ್ನಾಗಿತ್ತ ಹೇಗಿತ್ತು ಅವರು ನಂಬಕ್ಕೆ ಸಾಧ್ಯ ಇಲ್ಲ ಆ ತರ ಏನಿಲ್ಲ ಸರ್ ಚುನಾವಣೆ ಬಂದಾಗ ಅವರು ಆಕಾಂಕ್ಷಿಗಳೇ ನಾವು ಆಕಾಂಕ್ಷಿಗಳೇ ಅವರು ಹಾಕಿದ್ದಾರೆ ನಾವು ಹಾಕಿದ್ದೀವಿ ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅವರು ಕ್ಲೇಮ್ ಮಾಡ್ತಾ ಇದಾರೆ ಎಲ್ಲ ಜನ ಇದಾರೆ ಅಂತ ನಡೆಯೋದು ಈಗ ಭವನ ನಿರ್ಮಿಸೋದು ಎಲ್ಲ ಕಾಮನ್ ಈಗ ಎಲ್ಲರೂ ಹೇಳ್ತಾ ಇದಾರೆ ಅದು ಬಿಟ್ಟು ಏನು ಬೇರೆ ಏನು ನಿಮ್ದು ಉದ್ದೇಶಗಳಿದಾಗ ಸರ್ ನೌಕರರ ಸ್ನೇಹಿಯಾಗಿ ಕೆಲಸ ಮಾಡಬೇಕು ಮೊದಲಿಗೆ ನೌಕರ ಸಂಘಕ್ಕೆ ನಾವು ಬರ್ತೀವಿ ಅಂದಾಗ ನೌಕರ ನೌಕರ ಸ್ನೇಹಿಯಾಗಿ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಒಂದು ಅಭಿಯಾನ ಅಲ್ಲ ಅವತ್ತು ಬಲನ ಪ್ರದರ್ಶನ ಮಾಡಲಿಕ್ಕೆ ಕರೆದಿದ್ದು ಸಭೆ ಅಂತ ಅದೇ ಹೇಳ್ತಾ ನಿಮ್ಮ ಸುಮಾರು ಅರವತ್ತು ಜನ ಅರವತ್ತೈದು ಜನ ಅರವತ್ತು ಜನ ಬಂದಿದ್ರು ಐದು ಜನ ಬಂದಿರಲಿಲ್ಲ ಇನ್ನು ಉಳಿದವರು ಆರು ಜನ ಅವ್ರ ಕಡೆ ಗ್ರೂಪ್ ಅವರು ಅಂತ ಆ ರೀತಿ ಚರ್ಚೆ ನಡೀತಾ ಇದೆ ಅದೇನೂ ಇಲ್ಲ ಎಲ್ಲರೂ ಹೊಸ ನಿರ್ದೇಶಕಗಳಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಕರೆದ್ರು ಅಭಿನಂದಿಸ್ತೀವಿ ಅಂತೇಳಿ ಆ ಅಭಿನಂದನೆ ನಾವು ಸ್ವೀಕಾರ ಮಾಡಿದೀವಿ ಸರ್ ಅಲ್ಲಿ ಏನು ಒಟ್ಟಿಗೆ ಬಂದ್ರು ಅದರ ಚರ್ಚೆ ಇಲ್ಲ ಕೆಲವರು ಗುಂಪು ಬಂದಿರಲಿಲ್ಲ ಅಂತ ಗುಂಪಲ್ಲಿ ಇದ್ರಲ್ಲಿ ಗುಂಪೇನಿಲ್ಲ ಸರ್ ಇದು ಚುನಾವಣೆ ನಡೀತಾ ಇದೆ ಅವರು ಒಂದು ಅರ್ಜಿ ಹಾಕಿದರೆ ನಾವು ಒಂದು ಅರ್ಜಿ ಹಾಕಿದೀವಿ ಈಗ ಎರಡು ಬಂದ ಎಮ್ ಎಲ್ ಅವ್ರಿಗೆ ಅಲ್ಲಿ ಚಾಯ್ ಪಾಯಿ ಚರ್ಚೆಗಳು